ದೇವವ್ರತ ಅನ್ನೋ ಯುವರಾಜ ಆಗಿದ್ದ ವ್ಯಕ್ತಿ ಭೀಷ್ಮ ಆಗಿದ್ದು ಯಾಕೆ? ಈ ಭೀಷ್ಮ ಮದುವೆ ಆಗದೆ ಬ್ರಹ್ಮಚಾರಿ ಆಗಿದ್ದು ಯಾಕೆ? ರಾಜ ಆಗೋಕೆ ಎಲ್ಲ ಅರ್ಹತೆ ಇದ್ದರೂ, ಅವಕಾಶಗಳು ಇದ್ದರೂ ಭೀಷ್ಮ ತನ್ನ ಜೀವನದಲ್ಲಿ ಯಾವತ್ತೂ ರಾಜನೇ ಆಗಲಿಲ್ಲ ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೋದ ವಿಡಿಯೋದಲ್ಲಿ ಗಂಗಾ ತನ್ನ ಮಗುನ ಕರ್ಕೊಂಡು ಶಂತನುನ ಬಿಟ್ಬಿಟ್ಟು ಹೋಗ್ತಾಳೆ ಅನ್ನೋದನ್ನು ನೋಡಿದ್ವಿ. ಇದಾದ ನಂತರ ಶಂತನು ಜೀವನದಲ್ಲಿ ಏನೇನೋ ಕಳ್ಕೊಂಡಿರೋ ಥರ ಆಗ್ಬಿಟ್ಟಿರ್ತಾನೆ. ಜೀವನದಲ್ಲಿ ನಿರಾಸಕ್ತಿಯನ್ನು ಹೊಂದಿ ಸೋತಂತೆ ಆಗ್ಬಿಟ್ಟಿರ್ತಾನೆ. ನಿರಾಶಾದಾಯಕವಾಗಿ ತನ್ನ ಸಾಮ್ರಾಜ್ಯದ ಮೇಲೂ ಆಸಕ್ತಿಯನ್ನು ಕಳ್ಕೊಂಡ್ಬಿಟ್ಟಿರ್ತಾನೆ. ಒಬ್ಬ ಮಹಾನ್ ರಾಜ ನಿರಾಸೆಗೊಂಡು ಖಿನ್ನತೆಗೆ ಒಳಗಾಗಿ ಮುಂದೆ ಏನು ಮಾಡಬೇಕು ಅಂತಲೇ ತಿಳಿದೆ ಸುಮ್ಮನೆ ಆಗ್ಬಿಟ್ಟಿರ್ತಾನೆ. ಹೀಗೆ ಹದಿನಾರು ವರ್ಷಗಳ ನಂತರ ಗಂಗೆ ತನ್ನ ಮಗನಾದ ದೇವವ್ರತನನ್ನು ಕರ್ಕೊಂಡು ಹಿಂದಿರುಗಿ ಬರ್ತಾಳೆ. ದೇವವ್ರತನನ್ನು ಶಂತನುವಿಗೆ ಒಪ್ಪಿಸ್ತಾಳೆ. ದೇವವ್ರತನನ್ನು ರಾಜನಾಗಿ ಮಾಡೋಕೆ ಎಲ್ಲ ವಿದ್ಯೆಗಳನ್ನು ಸಹ ಅವನಿಗೆ ಕಲಿಸಿಕೊಟ್ಟಿರ್ತಾಳೆ. ದೇವವ್ರತ ಬಿಲ್ವಿದ್ಯೆಯಲ್ಲಿ ಅವರಿಗೆ ಯಾರೂ ಸರಿಸಾಟಿ ಇಲ್ಲದ ಪರಶುರಾಮರಿಂದನೇ ಕಲ್ತಿರ್ತಾನೆ. ವೇದಗಳನ್ನು ದೇವತೆಗಳ ಅರ್ಚಕನಾದ ಬೃಹಸ್ಪತಿಯಿಂದನೇ ಕಲ್ತಿರ್ತಾನೆ. ಅವನು ಪ್ರತಿಯೊಂದನ್ನು ಸಹ ಅತ್ಯುತ್ತಮ ಶಿಕ್ಷಕರಿಂದನೇ ಕಲ್ತಿರ್ತಾನೆ. ಇಂತಹ ದೇವವ್ರತನನ್ನು ಶಂತನು ನೋಡಿದಾಗ ಅವನ ಎಲ್ಲ ನೋವುಗಳು ಮಾಯವಾಗ್ಬಿಟ್ವು. ಮತ್ತು ಅವನು ತನ್ನ ಮಗನನ್ನು ಬಹಳ ಪ್ರೀತಿಯಿಂದ ಮತ್ತು ಉತ್ಸಾಹದಿಂದ ಕರೆದೊಯ್ದು ಅವನನ್ನು ಯುವರಾಜನಾಗಿ ಪಟ್ಟಾಭಿಷೇಕ ಮಾಡ್ತಾನೆ. ದೇವವ್ರತ ಆಡಳಿತವನ್ನು ಕೈಗೆತ್ತಿಕೊಂಡು ಶಂತನುವಿನ ಆಜ್ಞೆಯ ಮೇರೆಗೆ ಎಲ್ಲವನ್ನ ಚೆನ್ನಾಗೇ ಮಾಡ್ತಿರ್ತಾನೆ. ಆದ್ದರಿಂದ ಶಂತನು ಮತ್ತೊಮ್ಮೆ ಎಲ್ಲವನ್ನ ಮರೆತು ಸಂತೋಷವಾಗಿರ್ತಾನೆ. ಹೀಗಿರಬೇಕಾದ್ರೆ ಶಂತನು ಒಂದು ದಿನ ಬೇಟೆಗೆ ಅಂತ ಹೋಗಿ ಮತ್ತೊಂದು ಹುಡುಗಿಯೊಂದಿಗೆ ಪ್ರೀತಿಲಿ ಬೀಳ್ತಾನೆ. ಯಾರ ಜೊತೆಗೆ ಗೊತ್ತಾ? ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಚೇಡಿ ಸಾಮ್ರಾಜ್ಯದ ರಾಜ ಉಪರಿಚರ ಕಾಡಲ್ಲಿ ಬೇಟೆಯಾಡ್ತಿರ್ಬೇಕಾದ್ರೆ ಒಬ್ಬ ಮೀನುಗಾರ ಹುಡುಗಿಯೊಂದಿಗೆ ಮಗು ಮಾಡ್ಕೊಂಡಿರ್ತಾನೆ. ಅವನಿಗೆ ಅವಳಿ ಮಕ್ಕಳುಗಳಾಗಿರತ್ತೆ. ಅದರಲ್ಲಿ ಒಂದು ಮತ್ಸ್ಯರಾಜ, ಇನ್ನೊಂದು ಮತ್ಸ್ಯಗಂಧಿ. ರಾಜ ಹುಡುಗನನ್ನ ತನ್ನೊಂದಿಗೆ ಕರೆದೊಯ್ದು ಹುಡುಗಿಯನ್ನ ಮೀನುಗಾರರ ಬಳಿಯೇ ಬಿಡ್ತಾನೆ. ಅವಳು ಮೀನುಗಾರರ ನಡುವೆ ಮತ್ಸ್ಯಗಂಧಿಯಾಗೆ ಬೆಳೀತಾ ಇರ್ತಾಳೆ. ಮತ್ಸ್ಯಗಂಧಿ ಅಂದರೆ ಮೀನಿನ ಥರ ವಾಸನೆ ಹೊಂದಿದಳು ಅಂತ. ಇವಳು ನೋಡೋಕೆ ಕಪ್ಪಗಿದ್ರೂ ಸಹ ಅಪಾರವಾದ ಆಕರ್ಷಣೆಯನ್ನು ಹೊಂದಿರ್ತಾಳೆ. ಇವಳನ್ನ ಮೀನುಗಾರರ ಸಮುದಾಯದ ಮುಖ್ಯಸ್ಥನಾದ ದಾಸ ತುಂಬ ಚೆನ್ನಾಗಿ ಬೆಳೆಸ್ತಾ ಇರ್ತಾನೆ. ಒಂದು ಸಾರಿ ಏನಾಗುತ್ತೆ ಅಂದರೆ, ನೀವು ಪರಾಶರ ಋಷಿಯ ಹೆಸರನ್ನು ಕೇಳೇ ಇರ್ತೀರ. ಇವರು ಅಪಾರವಾದ ಜ್ಞಾನವನ್ನು ಹೊಂದಿದಂಥವ್ರು ಮತ್ತು ಆತ್ಮ ಸಾಕ್ಷಾತ್ಕಾರವನ್ನು ಹೊಂದಿದಂಥ ವ್ಯಕ್ತಿ. ಇವರ ಆಶ್ರಮದ ಮೇಲೆ ದಾಳಿ ಆಗ್ಬಿಟ್ಟಿರತ್ತೆ. ಈ ದಾಳಿಯಿಂದ ಪರಾಶರ ಋಷಿ ಹೇಗೋ ಮಾಡಿ ಎಸ್ಕೇಪ್ ಆಗ್ತಾರೆ. ಆದರೆ ಅವರ ಕಾಲಿಗೆ ತುಂಬ ಪೆಟ್ಟಾಗಿ ಗಾಯ ಆಗ್ಬಿಟ್ಟಿರತ್ತೆ. ಕಷ್ಟಪಟ್ಟು ಅಲ್ಲಿಂದ ತಪ್ಪಿಸಿಕೊಂಡು ಈ ಮೀನುಗಾರ ಸಮುದಾಯ ಇರೋ ಚಿಕ್ಕ ದ್ವೀಪಕ್ಕೆ ಹೋಗ್ತಾರೆ.
ಇವರ ಸ್ಥಿತಿಯನ್ನು ನೋಡಿದ ಮೀನುಗಾರರು ಅವರನ್ನು ಕರೆದೊಯ್ತಾರೆ ಮತ್ತೆ ಅವರನ್ನ ಮತ್ಸ್ಯಗಂಧಿಯ ಆರೈಕೆಯಲ್ಲಿ ಇಡ್ತಾರೆ. ಈ ಪರಾಶರ ಋಷಿಯ ಜ್ಞಾನಕ್ಕೆ, ಬುದ್ಧಿವಂತಿಕೆಗೆ ಮತ್ತೆ ಅಗಾಧವಾದ ವ್ಯಕ್ತಿತ್ವ ಹೊಂದಿದ್ದ ಕಾರಣಕ್ಕೆ ಮತ್ಸ್ಯಗಂಧಿ ಸಹಜವಾಗಿ ಅವನತ್ತ ಸೆಳೆಯಲ್ಪಟ್ಟಿರ್ತಾಳೆ. ಮತ್ಸ್ಯಗಂಧಿಗೆ ತಾನು ಮೀನುಗಾರರೊಂದಿಗೆ ವಾಸಿಸುತ್ತಿದ್ದೇನೆ ಮತ್ತೆ ನನ್ನ ಸಹೋದರ ಅರಮನೆಯಲ್ಲಿ ಬೆಳೀತಿದ್ದಾನೆ ಅನ್ನೋ ಸಂಕಟ ಅವಳನ್ನು ಯಾವಾಗಲೂ ಕಾಡ್ತಾನೆ ಇರುತ್ತೆ. ಹಾಗಾಗಿ ಈ ಋಷಿಯೊಂದಿಗೆ ಒಡನಾಟ ಮಾಡಿದರೆ ನನಗೆ ಏನೋ ಒಂದು ದಾರಿ ಸಿಗುತ್ತೆ ಅಂತ ಅಂದ್ಕೊಂಡ್ಳು. ಹಾಗಾಗಿ ಅವಳು ಪರಾಶರ ಋಷಿಯೊಂದಿಗೆ ಸೇರಿ ಸ್ವಲ್ಪ ದೂರದ ದ್ವೀಪದಲ್ಲಿ ಹೋಗಿ ವಾಸಿಸೋಕೆ ಶುರು ಮಾಡ್ತಾರೆ. ಆಮೇಲೆ ಅವರಿಬ್ಬರಿಗೂ ಒಂದು ಗಂಡು ಮಗು ಆಗತ್ತೆ. ಆ ಮಗು ದ್ವೀಪದಲ್ಲಿ ಜನಿಸಿದ ಕಾರಣಕ್ಕೆ ದ್ವೈಪಾಯನ ಅಂತ ಕರೀತಾರೆ. ಮತ್ತೆ ಆ ಮಗು ಸ್ವಲ್ಪ ಕಪ್ಪಗಿದ್ದಿದ್ರಿಂದ ಕೃಷ್ಣ ಅಂತಾನೂ ಕರೀತಾರೆ. ಒಟ್ಟಿನಲ್ಲಿ ಅವನ ಹೆಸರು ಕೃಷ್ಣ ದ್ವೈಪಾಯನ ಅಂತ ಆಗತ್ತೆ. ಈ ಕೃಷ್ಣ ದ್ವೈಪಾಯನನೇ ಮಹಾಭಾರತದ ಕಥೆಯನ್ನ ಹೇಳಿದ್ದು ಮತ್ತೆ ವೇದಗಳನ್ನು ರಚಿಸಿ ವೇದವ್ಯಾಸ ಅಂತ ಪ್ರಸಿದ್ಧವಾಗಿದ್ದು. ಪರಾಶರ ಋಷಿ ಈ ಬಾಲಕನನ್ನ ಕರ್ಕೊಂಡು ಹೋಗ್ಬಿಡ್ತಾನೆ. ಅವನು ಹೋಗೋಕ್ಕೂ ಮೊದಲು ಮತ್ಸ್ಯಗಂಧಿಗೆ ಒಂದು ವರವನ್ನ ಕೊಡ್ತಾನೆ. ಆ ವರದಿಂದ ಮತ್ಸ್ಯಗಂಧಿಯ ಮೀನಿನ ವಾಸನೆ ದೂರ ಆಗಿ ಹಿಂದೆ ಎಂದೂ ಮಾನವರು ವಾಸನೆ ಮಾಡದೆ ಇರುವಂಥ ಸ್ವರ್ಗಕ್ಕೆ ಹೋಲುವಂಥ ಪರಿಮಳ ಅವಳಿಗೆ ಬರುತ್ತೆ. ಅವಳು ಈ ಲೋಕದಲ್ಲಿ ಯಾವ ಹೂವಲ್ಲೂ ಇಲ್ಲದ ಪರಿಮಳವನ್ನು ತನ್ನಲ್ಲಿ ಪಡೆದಿರ್ತಾಳೆ. ಈ ಅಸಾಧಾರಣ ಪರಿಮಳವನ್ನು ಹೊಂದಿದ್ದಕ್ಕಾಗಿ ಅವಳ ಹೆಸರನ್ನು ಸತ್ಯವತಿ ಅಂತ ಬದಲಾಯಿಸಲಾಗತ್ತೆ. ಸತ್ಯವತಿ ಅಂದರೆ ಸತ್ಯದ ವಾಸನೆ ಹೊಂದಿದವಳು ಅಂತ. ಇದೇ ಅವಳ ಆಕರ್ಷಣೆಗೆ ಕಾರಣವಾಗತ್ತೆ. ಆದ್ದರಿಂದ ಶಂತನು ಬೇಟೆಗೆ ಅಂತ ಬಂದಾಗ ಇವಳನ್ನು ನೋಡಿ ಇವಳೊಂದಿಗೆ ಪ್ರೀತಿಯಲ್ಲಿ ಬೀಳ್ತಾನೆ. ಸತ್ಯವತಿಯ ತಂದೆ ಆಗಿದ್ದ ದಾಸನ ಬಳಿಗೆ ಹೋಗಿ ಅವಳನ್ನು ತನಗೆ ಮದುವೆ ಮಾಡಿಕೊಡುವಂತೆ ಕೇಳ್ಕೊತಾನೆ. ಮೀನುಗಾರರ ಸಮುದಾಯದ ಮುಖ್ಯಸ್ಥನಾಗಿದ್ದ ದಾಸ ತಾನೂ ಕೂಡ ತನ್ನ ಸಮುದಾಯಕ್ಕೆ ರಾಜನಂತೆ ಇದ್ದ. ಒಬ್ಬ ಚಕ್ರವರ್ತಿ ತನ್ನ ಸಾಕುಮಗಳಿಗಾಗಿ ಕೈಯೊಡ್ಡಿ ಬೇಡೋದನ್ನು ನೋಡಿ ಇದು ಕೆಲವು ಒಪ್ಪಂದಗಳನ್ನು ಮಾಡ್ಕೊಳ್ಳೋಕೆ ಸರಿಯಾದ ಅವಕಾಶ ಅಂತ ಭಾವಿಸ್ತಾನೆ. ಅದೇನೆಂದರೆ, ನಾನು ನನ್ನ ಮಗಳನ್ನು ನಿನಗೆ ಮದುವೆ ಮಾಡ್ಕೊಡೋಕ್ಕೆ ರೆಡಿ ಇದ್ದೀನಿ, ಆದರೆ ನಾಳೆ ಅವಳಿಗಾಗುವ ಮಕ್ಕಳೇನೆ ಕುರುವಂಶದ ರಾಜರಾಗಬೇಕು ಅಂದರೆ ಮಾತ್ರ ಅಂತ ಹೇಳ್ತಾನೆ. ಅದಕ್ಕೆ ಶಂತನು, ಅದು ಹೇಗೆ ಸಾಧ್ಯ, ಈಗಾಗಲೇ ನನ್ನ ಮಗ ದೇವವ್ರತನನ್ನು ಪಟ್ಟಾಭಿಷೇಕ ಮಾಡಿದ್ದೇನೆ, ಅಷ್ಟೇ ಅಲ್ಲದೆ ಅವನು ನಮ್ಮ ಕುರುವಂಶ ಪಡಿಬೇಕಾಗಿರೋ ಅತ್ಯುತ್ತಮ ರಾಜನಾಗಿದ್ದಾನೆ ಕೂಡ, ಅಂಥದ್ರಲ್ಲಿ ಇದು ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಈ ಕುತಂತ್ರದ ಮೀನುಗಾರ ರಾಜನನ್ನು ಒಮ್ಮೆ ನೋಡ್ತಾನೆ. ಅವನಲ್ಲಿ ಸತ್ಯವತಿ ಮೇಲಿನ ಪ್ರೀತಿ ಅತಿರೇಕದಲ್ಲಿರೋದನ್ನು ಗಮನಿಸ್ತಾನೆ. ಹಾಗಾಗಿ ಹೇಳ್ತಾನೆ, ಆಗಲ್ಲ ಅಂತಂದರೆ ನನ್ನ ಮಗಳನ್ನು ಮರ್ತ್ಬಿಡಿ ಅಂತ ಹೇಳ್ತಾನೆ. ಆದರೆ ಶಂತನು ಅವನನ್ನು ಬೇಡ್ಕೊಳ್ತಾನೆ. ಅವನೆಷ್ಟು ಜಾಸ್ತಿ ಬೇಡ್ಕೊಂಡಷ್ಟು ಮೀನುಗಾರ ಇದೇ ದೊಡ್ಡ ಮೀನನ್ನು ಹಿಡಿಯೋಕೆ ಕರೆಕ್ಟಾಗಿರೋ ಟೈಮ್ ಅಂತ ಅಂದ್ಕೊಳ್ತಾನೆ.
ನಾನು ಹೇಳೋಷ್ಟು ಹೇಳಿದ್ದೀನಿ, ಇನ್ಮೇಲೆ ಇದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾನೆ. ನನ್ನ ಮಗಳು ಬೇಕು ಅಂತಂದರೆ ಅವಳ ಮಕ್ಕಳೇ ಭವಿಷ್ಯದ ರಾಜರಾಗಬೇಕು, ಆಗಲ್ಲ ಅಂದರೆ ಸುಮ್ಮನೆ ಹಿಂದಕ್ಕೆ ಹೋಗಿ ನಿನ್ನ ಅರಮನೆಯಲ್ಲಿ ನೀನು ಸುಖವಾಗಿ ಬಾಳು ಅಂತ ಹೇಳ್ತಾನೆ. ಇದನ್ನು ಕೇಳಿದ ಮೇಲೆ ಶಂತನುಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅರಮನೆಗೆ ಮರಳಿ ಹೋಗ್ಬಿಡ್ತಾನೆ. ಮತ್ತೊಮ್ಮೆ ಅವನಿಗೆ ಡಿಪ್ರೆಷನ್ ಸ್ಟಾರ್ಟ್ ಆಗುತ್ತೆ. ಅವನಿಗೆ ತನ್ನ ಮನಸ್ಸಿಂದ ಸತ್ಯವತಿಯನ್ನು ದೂರ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅವಳ ಸುಗಂಧ ಅವನನ್ನು ಆಕ್ರಮಿಸಿಬಿಟ್ಟಿರತ್ತೆ. ಮತ್ತೊಮ್ಮೆ ಅವನು ಸಾಮ್ರಾಜ್ಯದ ವ್ಯವಹಾರಗಳಲ್ಲಿ ಆಸಕ್ತಿಯನ್ನು ಕಳ್ಕೊಂಡ್ಬಿಟ್ಟಿರ್ತಾನೆ. ಮತ್ತೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ. ದೇವವ್ರತ ತನ್ನ ತಂದೆಯನ್ನು ನೋಡಿ, ರಾಜ್ಯದಲ್ಲಿ ಎಲ್ಲ ಚೆನ್ನಾಗೇ ನಡೀತಿದೆ ಅಲ್ವಾ, ನಿಮ್ಗೇನು ಕಾಡ್ತಿದೆ ಹೇಳಿ ಅಂತ ಕೇಳ್ತಾನೆ. ಅದಕ್ಕೆ ಶಂತನು ತನ್ನ ಮಗನಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗದೆ ಏನೂ ಇಲ್ಲ ಅಂತ ತಲೆ ಅಳ್ಳಾಡಿಸಿ ನಾಚಿಕೆಯಿಂದ ತಲೆ ಕೆಳಗಡೆ ಹಾಕ್ಬಿಡ್ತಾನೆ. ಆದರೆ ಕರ್ತವ್ಯನಿಷ್ಠನಾಗಿದ್ದ ದೇವವ್ರತ ಬೇಟೆಗೆ ಕರೆದುಕೊಂಡು ಹೋಗಿದ್ದ ಶಂತನುವಿನ ರಥದ ಸಾರಥಿಯ ಬಳಿಗೆ ಹೋಗಿ ಕೇಳ್ತಾನೆ, ಈ ಬೇಟೆಯ ನಂತರ ನನ್ನ ತಂದೆ ಮೊದಲಿನ ಥರ ಉಳಿದಿಲ್ಲ, ಅವ್ರಿಗೇನಾಗಿದೆ ಅಂತ ಕೇಳ್ತಾನೆ. ಅದಕ್ಕೆ ಸಾರಥಿ, ನನಗೆ ನಿಖರವಾಗಿ ಏನಾಗಿದೆ ಅಂತ ಗೊತ್ತಿಲ್ಲ, ಆದರೆ ನಾನು ಅವರನ್ನು ಒಬ್ಬ ಮೀನುಗಾರ ದೊರೆಯ ಮನೆಗೆ ಕರ್ಕೊಂಡು ಹೋಗಿದ್ದೆ. ಆಗ ನಿಮ್ಮ ತಂದೆ ರಾಜನ ಥರ ಬಹಳ ಉತ್ಸಾಹದಿಂದ ಪ್ರೀತಿಯಿಂದ ಮನೆಯೊಳಗೆ ಹೋದರು, ಆದರೆ ಮತ್ತೆ ಹೊರಗಡೆ ಬರುವಾಗ ಅವರು ಭೂತದಂತೆ ಆಗ್ಬಿಟ್ಟಿದ್ರು ಅಂತ ಹೇಳ್ತಾನೆ. ಇದನ್ನು ಕೇಳಿದ ತಕ್ಷಣವೇ ದೇವವ್ರತ ಏನಾಗಿದೆ ಅಂತ ತಿಳಿಯೋಕೆ ಆ ಮೀನುಗಾರ ದೊರೆಯ ಬಳಿಗೆ ಹೋಗ್ತಾನೆ. ಆಗ ದಾಸ ಹೇಳ್ತಾನೆ, ನಿಮ್ಮ ತಂದೆಗೆ ನನ್ನ ಮಗಳು ಬೇಕಾಗಿದ್ದಾಳೆ, ಅದಕ್ಕೆ ನಾನು ಹೇಳ್ತಿರೋದೇನೆಂದರೆ ಅವಳ ಮಕ್ಕಳನ್ನ ಮುಂದಿನ ರಾಜರನ್ನಾಗಿ ಮಾಡಿದರೆ ಮಾತ್ರ ನಾನು ಅವಳನ್ನು ಮದುವೆ ಮಾಡಿಕೊಡ್ತೀನಿ ಅಂತ. ಇದೊಂದೇ ಸಿಂಪಲ್ ಕಂಡೀಷನ್ ನಾನು ಮಾಡಿರೋದು. ಆದರೆ ಸಮಸ್ಯೆ ಏನಂದರೆ ನೀನೇ ಇಲ್ಲಿ ಮಧ್ಯದಲ್ಲಿ ಬರ್ತಾ ಇರೋದು. ಅದಕ್ಕೆ ದೇವವ್ರತ, ಅದೇನು ಸಮಸ್ಯೆನೇ ಅಲ್ಲ, ನಾನು ರಾಜನೇ ಆಗೋದಿಲ್ಲ, ನನ್ನ ಇಡೀ ಜೀವನದಲ್ಲಿ ಎಂದಿಗೂ ನಾನು ರಾಜ ಆಗಲ್ಲ ಅಂತ ನಿಮಗೆ ಭರವಸೆ ನೀಡ್ತೀನಿ. ಸತ್ಯವತಿಯ ಮಕ್ಕಳೇ ಮುಂದಿನ ರಾಜರಾಗಲಿ. ಇದನ್ನು ಕೇಳಿಸ್ಕೊಂಡ ದಾಸ ಮುಗುಳ್ನಗುತ್ತಾ ಹೇಳ್ತಾನೆ, ಒಬ್ಬ ಧೈರ್ಯವಂತ ಯುವಕನಾಗಿ ನೀನು ಇವೆಲ್ಲ ಹೇಳ್ಬೋದು, ಆದರೆ ಮುಂದೆ ನಿನಗೆ ಮಕ್ಕಳಾಗಿ ಅವು ಏನಾದರೂ ಸಿಂಹಾಸನಕ್ಕಾಗಿ ಹೋರಾಡಿದ್ರೆ ಆಗ ಏನು ಮಾಡಬೇಕು ಅಂತ ದಾಸ ಕೇಳ್ತಾನೆ. ಅದಕ್ಕೆ ದೇವವ್ರತ, ಸತ್ಯವತಿಯ ಮಕ್ಕಳು ರಾಜರಾಗೋ ಹಕ್ಕಿಗಾಗಿ ನಾನು ಯಾವತ್ತೂ ಮದುವೆನೇ ಆಗಲ್ಲ ಅಂತ ಹೇಳ್ತಾನೆ. ಮೀನುಗಾರ ಊಟ ಮಾಡ್ತಾ ಇದ್ದ. ಮೀನಿನೊಳಗಡೆ ಇದ್ದ ಮೂಳೆಯನ್ನು ಎಚ್ಚರಿಕೆಯಿಂದ ತೆಗೆಯುತ್ತಾ ತಲೆ ಎತ್ತಿ ನೋಡಿ ಹೇಳ್ತಾನೆ, ಯುವಕನೇ, ನೀನು ಹೇಳ್ತಿರೋದೆಲ್ಲವನ್ನ ನಾನು ಮೆಚ್ತೀನಿ, ಆದರೆ ಜೀವನದ ದಾರಿಗಳು ನಿನಗೆ ಗೊತ್ತಿಲ್ಲ. ನಿನ್ನ ಮದುವೆ ಆಗದೇ ಇರ್ಬೋದು, ಆದರೂ ಕೂಡ ನೀನು ಮಕ್ಕಳನ್ನು ಮಾಡ್ಕೊಳ್ಳೋ ಸಾಧ್ಯತೆ ಎಲ್ಲ ಇರುತ್ತೆ. ಈಗ ದೇವವ್ರತ ತನ್ನನ್ನು ತಾನೇ ಸಂಕಷ್ಟಕ್ಕೆ ಒಳಪಡಿಸ್ಕೊಳ್ಳೋ ತೀವ್ರವಾದ ಹೆಜ್ಜೆಯನ್ನು ಇಡಕ್ಕೆ ಮುಂದಾಗ್ತಾನೆ. ಅದೇನೆಂದರೆ, ನಾನು ಯಾವತ್ತಿಗೂ ಮಕ್ಕಳನ್ನು ಮಾಡ್ಕೊಳ್ಳೋದೇ ಇಲ್ಲ ಅಂತ ಪ್ರತಿಜ್ಞೆ ಮಾಡ್ತಾನೆ. ಇನ್ಮೇಲೆ ನಾನು ಮಕ್ಕಳನ್ನು ಮಾಡ್ಕೊಳ್ಳೋಕೆ ಅಸಮರ್ಥನಾಗಿದ್ದೇನೆ, ಈಗ ನಿಮಗೆ ತೃಪ್ತಿನಾ ಅಂತ ಕೇಳ್ತಾನೆ.